ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಹನಿಯಂಬಾಡಿ ಮುಖ್ಯರಸ್ತೆ ಕಾವೇರಿನಗರ ಬಸ್ ನಿಲ್ದಾಣದ ಪಕ್ಕದ ಆವರಣದಲ್ಲಿ ಮಕರಸಂಕ್ರಾಂತಿ ಹಬ್ಬದ ಅಂಗವಾಗಿ ಕಾವೇರಿನಗರ, ದ್ವಾರಕಾನಗರ, ಶ್ರೀರಾಮನಗರ, ಶಂಕರಪ್ಪ ಬಡಾವಣೆ ವತಿಯಿಂದ ಐದನೇ ವರ್ಷದ ಗೋ ಪೂಜಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೋ ರಕ್ಷಕ ಸಮಿತಿಯ ಅಧ್ಯಕ್ಷರಾದ ಎಚ್ ಆರ್ ಅಶೋಕ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮೈಸೂರು-ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ಗೋಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ಗಣಿಗ, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್, ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರಾದ ರಾಮಚಂದ್ರು, ಬೇಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುವರ್ಣವತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಶಿವಲಿಂಗೇಗೌಡ, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಪುನೀತ್ ಕೆರೆಹಳ್ಳಿ, ಭಜರಂಗಸೇನೆ ಮಂಜುನಾಥ್, ಮುಖಂಡರಾದ ಅರವಿಂದ್, ಧನಂಜಯ್, ಗೋರಕ್ಷಕ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ವೇದಿಕೆಯ ಮೇಲೆ ಅತಿಥಿಗಳಿಗೆ ಬರಬಾರದು ಅಂತ ಕೇಳ್ಕೊತೀನಿ. ಒಳಗಡೆ ಬರಬಾರ್ದು ಅಂತ ಕೇಳ್ಕೊತೀನಿ.
ಈ ಗೋಪೂಜೆಗೆ ಆಗಮಿಸಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿಗಣ್ಯರನ್ನು ಕಳೆದ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ಅಂತ ಹೇಳಿ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಮನವಿಯನ್ನ ಮಾಡಿಕೊಳ್ತಾ ಅಸತೋಮ.
ಒಂದು ಜ್ಯೋತಿ ಬೆಳಗುವ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ನೀಡಬೇಕಂತ ಕೇಳ್ಕೊತೀನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕಂತ ಕೋರ್ತೇನೆ. ಈ ಒಂದು ಸಮಿತಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ವಿಶೇಷ.
ಮುಖಾಂತರ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬಂದಿದ್ದೇವೆ. ಹಿಂದೆ ಒಂದೊಂದು ಹಳ್ಳಿಯಲ್ಲಿ ಕಿಚ್ಚಾಯಿಸ್ಬೇಕು ಅಂತಂದ್ರೆ ಐವತ್ತು ಎಕರೆ ನೂರು ಎಕರೆಯಲ್ಲಿ ರಾಸುಗಳು ಹಸುಗಳು ನಿಂತ್ಕೊತಾ ಇದ್ವು. ಪ್ರತಿಯೊಂದು ಮನೆಯಲ್ಲೂ ಉಳುಮೆಗೆ ಅಂತೇಳಿ ಎರಡು ಜೊತೆ ಮೂರು ಜೊತೆ ಹಸುಗಳನ್ನ ಹಾಲಿಗೋಸ್ಕರ ಉಳುಮೆಗೋಸ್ಕರ ನಾವು ಸಾಕ್ತಾ ಇರ್ತಕ್ಕಂಥದ್ದು ನೋಡಿದ್ದೇವೆ. ಒಂದು ಹಸು ಉಳುವಾಗ ಗದ್ದೆ ಒಳಗಡೆ ತೊಪ್ಪೆ ಹಾಕಿದ್ರೆ ಇಪ್ಪತ್ತು ಅಡಿ ಆ ಭಾಗಕ್ಕೆ ಗೊಬ್ಬರ ಹಾಕುವಂಥದ್ದು, ಕ್ರಿಮಿಕೀಟಗಳನ್ನ ಬರ್ದಂಗೆ ತಡೆಯುವಂಥ ಶಕ್ತಿ ಆ ತೊಪ್ಪೆಗಿದೆ. ಅದು ಗಂಜಲವನ್ನ ಉಳುವಾಗ ಹಾಕ್ತಂಥ ಸಂದರ್ಭದಲ್ಲಿ ಆ ಗಂಜಲ ಇಪ್ಪತ್ತರಿಂದ ಮೂವತ್ತು ಅಡಿ ಬರ್ತಕ್ಕಂಥ ವಿಷಕ್ರಿಮಿಗಳನ್ನ ತಡೆದು ಭೂಮಿಗೆ ಫಲವತ್ತತೆಯನ್ನು ಕೊಡುವಂಥದ್ದು ನಮಗೆ ಹಿಂದೆ ಇತ್ತು. ಪ್ರಸ್ತುತ ಸನ್ನಿವೇಶದಲ್ಲಿ ಗೋವುಗಳು ಕಮ್ಮಿ ಆಗ್ತಾ ಇದೆ. ಆ ಆ ನಿಟ್ಟಿನಲ್ಲಿ ಗೋವುಗಳ ಬಗ್ಗೆ ನಮಗೆ ಹೆಚ್ಚು ಆಸಕ್ತಿ ತೋರಿಸುವ ಮುಖಾಂತರ ನಮ್ಮ ಸಣ್ಣ ಮಕ್ಕಳಿಗೆ, ಹಿಂದೆ ಇರ್ತಕ್ಕಂಥವ್ರಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಆ ಗೋವುಗಳ ಬಗ್ಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಮಾಡಿದ್ದೇವೆ.
ಗೋಪೂಜಾ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಇವತ್ತು ವಿಶೇಷವಾಗಿ ಕಾವೇರಿ ನಗರದಲ್ಲಿ ಗೋಪೂಜೆ ಅಂತೇಳಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಏನು ಮೂರ್ನಾಲ್ಕು ತಿಂಗಳು ಹಸು ತನ್ನ ಮಿತ್ರ ರೈತರ ಹೊಲದಲ್ಲಿ ಉತ್ತು ಬಿತ್ತು ಇಡೀ ಪ್ರಪಂಚಕ್ಕೆ ಆಹಾರವನ್ನ ಬೆಳೆದು ಮಾಡಿದಂತ ಹಸುವನ್ನ ಮಕರ ಸಂಕ್ರಾಂತಿಯ ದಿನ ಇಡೀ ಭಾರತದಲ್ಲ ವಿಶ್ವದಲ್ಲೇ ಪೂಜೆ ಮಾಡುವಂತ ಸಂಸ್ಕೃತಿಯನ್ನ ಮಂಡ್ಯದಲ್ಲಿ ಸ್ನೇಹಿತರೆಲ್ಲ ಉಳಿಸ್ಬೇಕು, ಗೋವಿಗೆ ಪೂಜೆ ಮಾಡಬೇಕು, ರೈತನ ಆಹಾರವನ್ನ ಉತ್ಪಾದನೆ ಮಾಡಲು ಹೊಲದಲ್ಲಿ ಉತ್ತಂತ ಹಸುವಿಗೆ ಇಡೀ ರೈತಾಪಿ ವರ್ಗ ಹದಿನಾಲ್ಕನೇ ತಾರೀಕು ಬಣ್ಣ ಬಣ್ಣಗಳಿಂದ ಅದನ್ನ ಅಲಂಕಾರ ಮಾಡಿ ಕಿಚ್ಚಾಯಿಸಿ ಹಸುವಿಗೆ ಗೌರವ ಕೊಡುವಂಥದ್ದು ನಮ್ಮ ಸಂಪ್ರದಾಯ. ಅದನ್ನ ವಿಶೇಷವಾಗಿ ಕಾವೇರಿ ನಗರದಲ್ಲಿ ನಮ್ಮನ್ನೆಲ್ಲ ಕರೆದು ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಗೋವು ನಿಮಗೆ ಎಲ್ಲವನ್ನೂ ಕೊಡುವಂಥದ್ದು, ಅದರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ಗೋವಿನ ಬದ್ಧತೆಯಲ್ಲಿ ನಿಮ್ಮೆಲ್ಲರ ಜೀವನ ಕೂಡ ಹಾಗೆ ಆಗ್ಲಿ. ಮಕರ ಸಂಕ್ರಾಂತಿ ಎಂದು ನಿಮ್ಮ ಬಾಳಿನಲ್ಲಿ ಆ ಚಾಮುಂಡೇಶ್ವರಿ ಎಲ್ಲವನ್ನ ಕೊಡ್ಲಿ ಅಂತೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ನಾಲ್ಕೈದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ನಾನು.
ಎಲ್ಲ ರೂವಾರಿಗಳು ಹಾಗೆ ಬಂದರೆ ಸ್ನೇಹಿತರೆ, ಮಾಧ್ಯಮದ ಮಿತ್ರರು, ಸಂಕ್ರಾಂತಿ ವರ್ಷ ಹೊಸ ವರ್ಷ ಪ್ರಾರಂಭ ಆದಾಗ ನಾವು ಮೊದಲನೇದಾಗಿ ಆಚರಣೆ ಮಾಡ್ತಕ್ಕಂಥ ಹಬ್ಬ ಸುಗ್ಗಿ ಕಳೆದು ನಮ್ಮ ಮನೆಗೆ ಭತ್ತ, ರಾಗಿ, ಕಾಳು ಕಡ್ಡಿ ಎಲ್ಲ ತಂದು ಮನೆಗೆ ತುಂಬಿ ನಮ್ಮ ದುಡಿಮೆಯನ್ನು ಮಾಡಿ ಮುಗಿಸಿದ ಮೇಲೆ ಈ ಎಳ್ಳು ನ ಬೀರ್ತಕ್ಕಂಥ ಹಬ್ಬ ಭಾಳ ಇವತ್ತಿನ ಚಳಿಗಾಲದಲ್ಲಿ ಅವತ್ತಿನ ಈ ನಮ್ಮ ಹಿಂದಿನ ಪೂರ್ವಜರು ಆಧುನಿಕತೆ ಇಲ್ಲದೆ ಹೋದರು ಆಯಾ ಹಬ್ಬಗಳಿಗೆ ವೈಶಿಷ್ಟ್ಯವನ್ನು ತುಂಬಿ ನಮಗೆ ಬೇಕಾದಂಥ ರೀತಿಯಲ್ಲಿ ನಮಗೆ ನಮ್ಮ ಆರೋಗ್ಯಕ್ಕೆ ನಮ್ಮ ಅವತ್ತಿನ ವಾತಾವರಣಕ್ಕೆ ತಕ್ಕಂಗೆ ನಾವೇನು ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿ ಚಿಂತನೆ ಮಾಡಿ ಈ ಹಬ್ಬಗಳನ್ನ ಆಚರಣೆ ಮಾಡ್ತಕ್ಕಂಥದ್ದನ್ನು ಮಾಡಿದ್ವಿ. ನಗರೀಕರಣ ಆಗ್ತಾ ಬಂದಂಗೆ ಅವಿಭಕ್ತ ಕುಟುಂಬ ಕುಟುಂಬಗಳು ವಿಭಕ್ತ ಕುಟುಂಬಗಳು ಆಗ್- ಆಗ್ತಾ ಬಂದಂಗೆ ನಾವು ನಮ್ಮ ಹಿರಿಯರು, ನಾವು ಮದುವೆ ಆದಮೇಲೆ ಏನು ನಮ್ಮ ಮಕ್ಕಳು ಮರಿ ಅಂತೇಳಿ ಹೊರ ಹಳ್ಳಿ ಬಿಟ್ಟು ಹೊರಗಡೆ ಬಂದು ನಾವು ಜೀವನವನ್ನು ರೂಪಿಸ್ಕೊಳ್ಳುವಂಥ ಕಾಲದಲ್ಲಿ ಹೊಸ ಹೊಸ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನ ಕೊಡಬೇಕು, ಒಳ್ಳೆ ವಾತಾವರಣದಲ್ಲಿ ಅವನ್ನ ಒಬ್ಬನ್ನ ಶ್ರೇಷ್ಠವಾದಂಥ ಕೆಲಸಕ್ಕೆ ಸೇರಿಸ್ಬೇಕು, ಮಗಳಾಗ್ಬೋದು ಮಗನಾಗ್ಬೋದು, ಯಾವುದನ್ನು ಸಹ ಭೇದ ಭಾವ ಇಲ್ಲದೇ ನಮ್ಮ ಮಕ್ಕಳು ಭಾಳ ಅತ್ಯಂತ ಹೆಚ್ಚು ವಿದ್ಯಾವಂತರಾಗಬೇಕು ಅನ್ನುವಂಥ ಒಂದು ಚಿಂತನೆಯಿಂದ ಹಳ್ಳಿ ಬಿಟ್ಟು ನಗರಕ್ಕೆ ಬಂದು ನಗರ ಪ್ರದೇಶದಲ್ಲಿ ಇದ್ದು ಭಾಳ ತಮ್ಮದೇ ಆದಂಥ ಚಿಂತನೆಗಳಿಂದ ಭಾಳ ಶ್ರಮದಿಂದ ಒಂದು ಸಣ್ಣ ಒಂದು ಮೂವತ್ತು ನಲವತ್ತು ಸೈಟ್ ತಗೊಂಡ್ರೆ ಸಾಕು, ಅಲ್ಲೊಂದು ಮನೆ ಕಟ್ಟಿ ಆ ಮನೆ ಸ್ವಂತದ್ದು ಸಾಲದ್ದು ಏನು ಅಂತ ಯೋಚನೆ ಮಾಡ್ದೇ ಅಲ್ಲಿ ಯಾವ ನಮಗೆ ಬೇಕಾದಂಥ ಸೌಲಭ್ಯಗಳಿದೆಯೋ ಇಲ್ವೋ ಅನ್ನೋಂಥದ್ದು ಯೋಚನೆ ಮಾಡ್ದೇ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಹಿರಿಯರು, ನಮ್ಮ ಮುಂದಿನ ಬರ್ತಕ್ಕಂಥ ಪೀಳಿಗೆ ಇವತ್ತು ಆ ಯೋಚನೆಗಳನ್ನ ಬಿಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹಳ್ಳಿಯಿಂದ ಬಂದಂಥವ್ರು ನಮ್ಮ ಹಗ್- ಹಬ್ಬಗಳನ್ನ ಮರೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ.
ರಾಶಿ ಪೂಜೆ ಅಂತಾನೆ ಹೇಳ್ಬೋದು.
ವಾದಂತಹ ಈ ಒಂದು ವೇದಿಕೆಯಲ್ಲಿ ಮೈಸೂರಿನ ಮಹಾರಾಜರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಶೋಭೆಯನ್ನ ತಂದಿದ್ದಾರೆ. ಸಂಕ್ರಾಂತಿಯ ಈ ಒಂದು ಸಂಭ್ರಮ ಮತ್ತಷ್ಟು ಮೆರುಗನ್ನ ಪಡೆಯುವ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದೆ.
ಜಾತಿ ಕುಂಕುಮ ಸಮುದ್ರಾನ್ ಕರಿವಿರಮಿತಾನ್ ಅಕ್ಷತಾನ್ ಶಾತೂನಾನ್ ಪೂರ್ಣಾಸುರವೇ ಅಕ್ಷತಾನ್ ಸಮರ್ಪಯಾಮಿ, ಪುಷ್ಪಾಕ್ಷತಾನ್ ಸಮರ್ಪಯಾಮಿ.
ಇವ್ರು ತನ್ವಿ ಹೇಳಂಗ ಆ ಕಡೆ ಸೈಡಿಗೆ ನಿಂತ್ಕೊಬೇಕಿತ್ತು. ಕರು ಆ ಕಡೆ ಇಟ್ಕೊಂಡು ಇವ್ರು ಆ ಕಡೆ ನಿಂತ್ಕೊಬೇಕು.
ಧೂಪಮಾಗ್ರಾಪಯಾಮಿ. ಧೂಪಂ
ಗೋಸೇವಕರು ಕೆಳಗಡೆ ಇಳಿರಿ.
ಕೂಡ ಅವರನ್ನ ಸ್ವಲ್ಪ ಆ ಸ್ಥಳಾವಕಾಶ ಮಾಡಿಕೊಡಿ.
ಹಿಂದೆ ತಗೊಳ್ಳಿ ಮೇಡಮ್ ಮೊಬೈಲು.
ಏನು ನಾವು ಕಟ್ತಾ ಇರ್ತಕ್ಕಂಥ ಭಾರತ ಮಂಡ್ಯನೇ ಕೂಡ ಇದಕ್ಕೆ ಒಂದು ಮಾದರಿ ಆಗಬೇಕು ಅಂತ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು ನಿಮ್ಮ ಜೊತೆಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೇವೆ. ಮಂಡ್ಯದಲ್ಲಿ ಹೆಚ್ಚು ಅವಕಾಶಗಳು ಬರ್ತಾ ಇದ್ದಾವೆ ನಮಗೆ ಬರಕೆ ಇಲ್ಲಿ. ಬಹುಶಃ ಅದು ನಮ್ಮ ಅಧಿಕೃತವಾಗಿ ನಮ್ಮ ಏನು ರಾಜಕೀಯ ಒಂದು ದೃಷ್ಟಿಯಲ್ಲಿ ನಮ್ಮ ಕ್ಷೇತ್ರ ಮಂಡ್ಯ, ಮೈಸೂರು ಮತ್ತು ಏನು ಕೊಡಗು ಆಗಿದೆ, ಆದರೂ ಸಹ ಮಂಡ್ಯ ಯಾವಾಗಲೂ ಒಂದು ವಿಶೇಷವಾದ ಒಂದು ಕಾಳಜಿ ಯಾವಾಗಲೂ ಇದ್ದೇ ಇರುತ್ತೆ ನಮ್ಮ ಮಂಡ್ಯ ಮೇಲೆ. ಅದರ ಜೊತೆಗೆ ನೀವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕಾಗಿದೆ. ನಾವು ನಮ್ಮ ಭಾಜಪಾ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಯವರು ಸಮಗ್ರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡಬೇಕಾಗಿದೆ. ಮೈಸೂರಿನ ಪೂರ್ವಜರು ಅವರ ಮುಂಬರುವಂಥದ್ದು ಎಲ್ಲ ತಲೆಮಾರಿಗೂ ಸಹ ಒಂದು ಒಳ್ಳೆ ವಾತಾವರಣ ಕೊಡ್ ಕೊಟ್ಟಿದ್ದಾರೆ. ಇವತ್ತು ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಇಡೀ ಭಾರತಕ್ಕೆ ನಮ್ಮ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡುವಂಥದ್ದು ಅವಕಾಶ ಬಂದಿದೆ. ನಾವು ಕೂಡ ಕೆಲಸಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.